ಮಾನ್ಯ ಉಪನಿರ್ದೇಶಕರ ಅನುಮತಿಯ ಮೇರೆಗೆ ನಮ್ಮ ರಾಮಸಾಗರಹಟ್ಟಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಸುತ್ತಮುತ್ತಲಿರುವಂತಹ ಎಲ್ಲ ಪ್ರಾಥಮಿಕ ಶಾಲೆಗಳ ಮಕ್ಕಳನ್ನು ಒಳಗೊಂಡು ಈ ದಿನ ತಾವು ಆಯೋಜಿಸಿರುವಂತಹ ಒಂದು ಒನ್ ಮ್ಯಾನ್ ಮ್ಯಾಜಿಕ್ ಶೋ ತುಂಬಾ ಅರ್ಥಪೂರ್ಣವಾಗಿತ್ತು. ಇದರಲ್ಲಿ ಮಕ್ಕಳು ದಿನನಿತ್ಯ ತಮ್ಮ ತಮ್ಮ ವಿಷಯಗಳಲ್ಲಿ ಕಲಿಯುವಂತಹ ಪದ್ಯಗಳನ್ನ, ಇಂಗ್ಲಿಷ್ ಪದ್ಯಗಳಾಗಿರ್ಬೋದು, ಕನ್ನಡ ವಿಷಯದ ಪದ್ಯಗಳಾಗಿರ್ಬೋದು, ಹಾಗೆ ಮಗ್ಗಿಗಳು ಸಹ. ಈ ತಾವೆಲ್ಲ ಆಯ್ಕೆ ಮಾಡಿಕೊಂಡಿರುವಂತಹ ಗೀತೆಗಳು ಪ್ರಚಲಿತ ದಿನಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರುವಂತಹ ಅವರ ನಾಯಕ ನೆಚ್ಚಿನ ನಟರ ಒಂದು ಗೀತೆಗಳು. ಹಾಗಾಗಿ ಮಕ್ಕಳಿಗೆ ತುಂಬಾನೇ ಮುದ ನೀಡಿತು. ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಇರುವಂತಹ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಉತ್ಸಾಹದಾಯಕವಾಗಿ ಭಾಗಿಯಾಗಿದ್ದರು. ಹಾಗಾಗಿ ಮಕ್ಕಳನ್ನ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಉತ್ತಮವಾಗಿರುವಂತಹ ಗೀತೆಗಳಿಗೆ ತಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಹಾಗೆ ಇದರಲ್ಲಿ ಅತಿ ಹೆಚ್ಚಾಗಿ ವೈಜ್ಞಾನಿಕ ಮನೋಭಾವವನ್ನ ಮಕ್ಕಳು ಹೇಗೆ ನಂಬಬೇಕು, ಮೂಢನಂಬಿಕೆಗಳನ್ನು ಹೇಗೆ ನಾವು ಹೊಂದಬಾರದು ಅನ್ನೋದನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಒಂದು ಮ್ಯಾಜಿಕ್ ಮೂಲಕ ತೋರಿಸಿದಿರಿ. ಸೊ ಹಾಗಾಗಿ ಇಲ್ಲಿರುವಂತಹ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ, ಇಲಾಖೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.